ನೀವುಗಳು ನಿಮ್ಮ ಕರ್ಮಫಲದಲ್ಲಿರುವಾಗ ಸ್ವತಃ ಆ ಭಗವಂತನ ಕೈಯಿಂದಲೂ ನಿಮ್ಮನ್ನು ರಕ್ಷಣೆಯನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಕೃಷ್ಣ ಕಂಸನನ್ನು ಸಂಹಾರವನ್ನು ಮಾಡಿದ ನಂತರ ತನ್ನ ಎತ್ತವರಾದಂತಹ ತಂದೆ ವಸುದೇವ, ತಾಯಿ ದೇವಕಿಯನ್ನು ನೋಡೋದಕ್ಕೆ ಬರ್ತಾನೆ. ಅವರಿಬ್ಬರನ್ನು ಸೆರೆಮನೆಯಲ್ಲಿ ಬಂಧಿಸಿಟ್ಬಿಟ್ಟಿರ್ತಾರೆ. ಕೃಷ್ಣ ಬಂದು ತನ್ನ ಎತ್ತವರನ್ನು ಬಿಡುಗಡೆಯನ್ನುಗೊಳಿಸ್ತಾನೆ. ಕೃಷ್ಣ ತನ್ನ ಎತ್ತವರನ್ನು ಬಿಡುಗಡೆಯನ್ನುಗೊಳಿಸಿದ ನಂತರ ತಾಯಿ ದೇವಕಿ ಕೃಷ್ಣನನ್ನು ಕೇಳ್ತಾರೆ, ಕೃಷ್ಣ, ನಿನ್ನಲ್ಲಿ ಅನೇಕ ದೈವಿಕ ಗುಣಗಳಿದ್ದಾವೆ, ಅನೇಕ ದೈವಿಕ ಶಕ್ತಿ ಇದೆ, ಹೀಗಿದ್ದರೂ ಸಹ ಕಂಸನನ್ನು ಸಂಹಾರವನ್ನು ಮಾಡಿ ನಮ್ಮಿಬ್ಬರನ್ನು ರಕ್ಷಣೆಯನ್ನು ಮಾಡೋದಕ್ಕೆ ನಿನಗೆ ಹದಿನಾಲ್ಕು ವರ್ಷಗಳು ಬೇಕಾಯಿತೆ ಕೃಷ್ಣ ಅಂತ ಕೇಳ್ತಾರೆ. ಕೃಷ್ಣ ತಾಯಿಯನ್ನು ನೋಡುತ್ತಾ ಮುಗುಳ್ನಗುತ್ತಾ, ತಾಯಿ ದಯಮಾಡಿ ನನ್ನನ್ನು ಕ್ಷಮಿಸಿ, ನನ್ನ ಹಿಂದಿನ ಜನ್ಮದಲ್ಲಿ ನೀವು ನನ್ನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸದಲ್ಲಿ ಇರುವ ಹಾಗೆ ಮಾಡಿದ್ರಿ, ಆ ಕರ್ಮದ ಫಲವನ್ನು ನೀವು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀರಾ ತಾಯಿ ಅಂತ ಹೇಳ್ತಾರೆ. ತಾಯಿ ದೇವಕಿ ತುಂಬ ತುಂಬ ಕುತೂಹಲದಿಂದ, ಕೃಷ್ಣ ನೀನು ಏನನ್ನ ಮಾತನಾಡ್ತಾ ಇದ್ದೀಯಾ, ಇವೆಲ್ಲವೂ ಸಹ ಸಾಧ್ಯನಾ, ನೀನು ಏನನ್ನ ಹೇಳ್ತಾ ಇದ್ದೀಯ, ನನಗೊಂದೂ ಸಹ ಅರ್ಥವಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಕೃಷ್ಣ ತಾಯಿ ದೇವಕಿಯನ್ನು ಕುರಿತು, ತಾಯಿ ನೀವು ನಿಮ್ಮ ಹಿಂದಿನ ಜನ್ಮದ ಎಲ್ಲ ನೆನಪುಗಳನ್ನು ಮರೆತು ಬಿಟ್ಟಿದ್ದೀರಾ, ನಿಮಗೆ ಯಾವುದೂ ಸಹ ನೆನಪಿಲ್ಲ, ಆದರೆ ನನಗೆ ತುಂಬ ತುಂಬ ಚೆನ್ನಾಗಿ ನೆನಪಿದೆ ನಿಮ್ಮ ಹಿಂದಿನ ಜನ್ಮದ ಎಲ್ಲ ವಿಷಯಗಳು ಅಂತ ಕೇಳ್ತಾರೆ ಹೇಳ್ತಾನೆ. ಆಗ ತಾಯಿ ದೇವಕಿ, ಕೃಷ್ಣ ನಾನು ಏನಾಗಿದ್ದೆ ನನ್ನ ಹಿಂದಿನ ಜನ್ಮದಲ್ಲಿ, ಎಲ್ಲಿದ್ದೆ, ಯಾರ ಬಳಿ ಇದ್ದೆ ಅಂತ ಕೇಳಿದಾಗ, ಅಮ್ಮ ನೀವು ನಿಮ್ಮ ಹಿಂದಿನ ಜನ್ಮದಲ್ಲಿ ಕೈಕೆಯಾಗಿದ್ರಿ, ನಿಮ್ಮ ಪತಿ ನಿಮ್ಮ ಗಂಡ ದಶರಥ ಮಹಾರಾಜರಾಗಿದ್ದರು ಅಂತ ಹೇಳಿದಾಕ್ಷಣ ತಾಯಿ ದೇವಕಿ ತುಂಬ ತುಂಬ ಕುತೂಹಲದಿಂದ, ತುಂಬ ತುಂಬ ಆಶ್ಚರ್ಯದಿಂದ, ಕೃಷ್ಣ ಹಾಗಾದರೆ ಕೌಸಲ್ಯೆಯಲ್ಲಿ ಕೌಸಲ್ಯ ಎಲ್ಲಿದ್ದಾಳೆ, ಈಗ ಕೌಸಲ್ಯ ಯಾ ಎಲ್ಲಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಅಮ್ಮ ಮತ್ಯಾರಮ್ಮ ತಾಯಿ ಕೌಸಲ್ಯೆ, ತಾಯಿ ಯಶೋದೆ ನಮ್ಮ ತಾಯಿ ಕೌಸಲ್ಯೆ, ತನ್ನ ಹಿಂದಿನ ಜನ್ಮದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನನ್ನನ್ನು ದೂರ ಕಳೆದುಕೊಂಡಿದ್ದು, ನಾನು ನನ್ನ ತಾಯಿಯಿಂದ ದೂರನಾಗಿದ್ದೆ, ತನ್ನ ಹಿಂದಿನ ಜನ್ಮದಲ್ಲಿ ಕಳೆದುಕೊಂಡಿದ್ದಂತಹ ಮಗುವಿನ ಪ್ರೀತಿ, ಮಗನ ಪ್ರೀತಿಯನ್ನು ಈ ಜನ್ಮದಲ್ಲಿ ತಾಯಿ ಯಶೋದೆಯಾಗಿ ಎಲ್ಲವನ್ನ ಮತ್ತೆ ಹದಿನಾಲ್ಕು ವರ್ಷಗಳ ಪ್ರೀತಿಯನ್ನು ಪಡೆದುಕೊಂಡ್ರು ಅಷ್ಟೇ ಅಮ್ಮ. ಕರ್ಮದ ಫಲ ಅನ್ನುವಂತಹದ್ದು ಯಾರನ್ನೂ ಬಿಡುವುದಿಲ್ಲ ಅಮ್ಮ, ಸ್ವತಃ ನನ್ನನ್ನೇ ಬಿಡುವುದಿಲ್ಲ ಅಮ್ಮ ಕರ್ಮದ ಫಲ ಅಂತ ಹೇಳ್ತಾನೆ. ಅದೇ ರೀತಿಯಾಗೇ ಕೃಷ್ಣ ತನ್ನ ಹಿಂದಿನ ಜನ್ಮದಲ್ಲಿ ಇದ್ದಾಗ, ರಾಮನ ಅವತಾರದಲ್ಲಿ ಇದ್ದಾಗ, ಅಂದರೆ ತ್ರೇತಾಯುಗದಲ್ಲಿ ಇದ್ದಾಗ ಧರ್ಮ ಸಂಸ್ಥಾಪನೆಗಾಗಿ ಬಾಣವನ್ನು ಹೂಡಿ ವಾಲಿಯನ್ನು ಸಂಹಾರವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ದ್ವಾಪರ ಯುಗದಲ್ಲಿ ಬಾಣದಿಂದ ಒಡೆಸಿಕೊಂಡು ಕೃಷ್ಣ ವೈಕುಂಠಕ್ಕೆ ಹೊರಟೋಗ್ಬಿಡ್ತಾರೆ. ಹೀಗಾಗಿ ಹೇಳುವಂತಹದ್ದು ಕರ್ಮದ ಫಲ ಅನ್ನುವಂತಹದ್ದು ಸ್ವತಃ ಭಗವಂತನೂ ಸಹ ಬಿಡುವುದಿಲ್ಲ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.